ನಮಸ್ಕಾರ ವೀಕ್ಷಕರೇ, ಈಗ ನೀವು ನೋಡ್ತಾ ಇರುವುದು ಬೇವಿನ ಮರ. ಇದಕ್ಕೆ ನಾವು ಲಿಂಬಕಲ್ಪ ಅಂತಲೂ ಕರಿತೀವಿ ಸ್ನೇಹಿತರೆ. ಸ್ನೇಹಿತರೆ, ಇದಕ್ಕೆ ಇದರ ಪಂಚಾಂಗಗಳು ಅಂದರೆ ಯುಗಾದಿ ಕಾಲದಲ್ಲಿ ಇದರ ಹೂಗಳು ಮತ್ತು ಇದರ ಕಾಯಿಗಳು ತೆಗೆದುಕೊಳ್ತೇವೆ ಮತ್ತು ಇದರ ಕಾಂಡ, ಶೆಕ್ಕೆ ಮತ್ತು ಈ ಗಿಡದ ಬಿದ್ದಾಗ ಈ ಗಿಡದ ಬೇರು ಈ ರೀತಿ ಎಲ್ಲ ತೆಗೆದುಕೊಳ್ತೇವೆ. ಇದಕ್ಕೆ ತ್ರಿಕಟ ಮತ್ತು ತ್ರಿಫಲವನ್ನು ಬೆರೆಸಿ ನಾವು ಲಿಂಬಕಲ್ಪ ಅಂತ ಮಾಡ್ತೀವಿ ಸ್ನೇಹಿತರೆ. ಇದಕ್ಕೆ ಆಯುರ್ವೇದದಲ್ಲಿ ತುಂಬ ಹೆಸರಿದೆ ಸ್ನೇಹಿತರೆ. ಈ ಬೇವಿನ ಗಿಡದಿಂದ ದೊಡ್ಡ ದೊಡ್ಡ ಔಷಧಗಳನ್ನು ತಯಾರು ಮಾಡ್ತೇವೆ. ಮೊದಲನೇದಾಗಿ ರಕ್ತಶುದ್ಧಿಗೆ ಸ್ನೇಹಿತರು, ಇದರ ಮೊದಲ ಔಷಧಿ ಗುಣ ರಕ್ತಶುದ್ಧಿ. ಮತ್ತು ಹಿಂದಿನ ಕಾಲದಲ್ಲಿ ಹಿರೇಬೇನೆ ಅಂತ ಕರಿತಿದ್ರು, ಹಿರೇಬ್ಯಾನೆ ಬಂದೈತೇನೋ ಅಂತ ಕರಿತಿದ್ರು. ಅಂದರೆ ಅದಕ್ಕೆ ಕುಷ್ಠರೋಗ ಅಂತ ಕರಿತಿದ್ವಿ ಸ್ನೇಹಿತರೆ. ಈ ಹಿರೇಬೇನೆ ಏನಿದೆಯಲ್ಲ, ಇದು ಮಹಾ ಕುಷ್ಠರೋಗ, ಕೈಕಾಲು ಮಂಡಾಗು ಆಗುತ್ತದೆ ಸ್ನೇಹಿತರೆ. ಇದು ಈ ರೋಗ ಬಂದರೆ ಇದು ದೊಡ್ಡ ಮಾರಕ ಕಾಯಿಲೆ. ಮತ್ತು ಈ ಕಾಯಿಲೆಗೆ ಇದರ ಪಂಚಾಂಗಗಳನ್ನು ಔಷಧಿಯನ್ನೇ ಆಗಿ ಕೊಡ್ತಿದ್ರು ಹಿಂದಕ್ಕೆ. ಇದು ಭಾಳ ದುಷ್ಟ ಕಾಯಿಲೆ. ಇದರ ಪಂಚಾಂಗಗಳಿಂದ ಇದರ ಈ ದುಷ್ಟ ಕಾಯಿಲೆಯನ್ನು ನಿವಾರಣೆ ಮಾಡ್ತಾಯಿದ್ವಿ. ಮತ್ತು ಇದರಲ್ಲಿ ದೊಡ್ಡ ಔಷಧೀಯ ಸಾಮರ್ಥ್ಯ ಗುಣವನ್ನು ಹೊಂದಿದೆ ಸ್ನೇಹಿತರೆ. ಹಾಗೂ ದೇಹದಲ್ಲಿ ಗಂಟು ಗಂಟು ಇದ್ದರೆ, ವಾತದ ಗಂಟು ಅಂತ ಕರಿತೀವಲ್ಲ ಸ್ನೇಹಿತರೆ, ಅಂತಹ ಗಂಟು ಗಂಟುಗಳನ್ನು ನಿವಾರಣೆ ಮಾಡ್ತಾರೆ. ಮತ್ತು ಇದು ಎಂಥದೇ ಶುಗರ್ ಇದ್ದರೂ, ಎಂಥದೇ ಘೋರವಾದದ್ದಿದ್ದರೂ ಸಂಪೂರ್ಣವಾಗಿ ಗುಣಮುಖವಾಗುತ್ತದೆ ಸ್ನೇಹಿತರೆ. ಈ ಬೇವಿನ ಮರದಿಂದ ಒಬ್ಬ ಮನುಷ್ಯನಿಗೆ ಮೂರು ತಿಂಗಳ ಕಾಲ ಇದರ ಪಂಚಾಂಗಗಳನ್ನು ಕೊಡ್ತಾ ಹೋದರೆ ಆತನಿಗೆ ಸೂಜಿ ಮಾತ್ರೆಗಳು ಯಾವುವು ನಾಟುವುದಿಲ್ಲ, ಇಂಜೆಕ್ಷನ್ಗಳು ಯಾವುವು ನಾಟುವುದಿಲ್ಲ. ಒಂದು ವೇಳೆ ಆ ವ್ಯಕ್ತಿನ ಹಾವೇನಾದರೂ ಕಡಿದ್ರೆ ಹಾವೇ ಸತ್ತೋಗುತ್ತೆ ಸ್ನೇಹಿತರೆ. ಅಂತಹ ದಿವ್ಯ ಔಷಧ ಇದು. ಎಂಥದೇ ಶುಗರ್ ಇದ್ದರೂ ಕೂಡ ಕಂಟ್ರೋಲ್ ಆಗುತ್ತೆ. ಎಂಥದೇ ಶುಗರ್ ಇದ್ದರೂ ದೊಡ್ಡ ದೊಡ್ಡ ಹಿರೇಬೆನ್ನಿಯಂತಹ ಮಾರಕ ರೋಗಗಳನ್ನು ಇದರಿಂದ ಗುಣಪಡಿಸಬಹುದು. ಮತ್ತು ಇದರಿಂದ ಅತ್ಯಂತ ಲಕ್ವ ಅಂತೀವಲ್ಲ, ಲಕ್ವ ಹೊಡೆದ್ರೆ, ಪಾಲ್ಸಿ ಹೊಡೆದ್ರೆ, ಎಂಥ ಲಕ್ವ ಪಾಲ್ಸಿ ಹೊಡೆದ್ರೂ ಕೂಡ ಈ ಬೇವಿನಲ್ಲಿ ಐದು ತರಹದ ಬೇವು ಬರ್ತದೆ. ಕರಿಬೇವು, ಬೇವು, ನೆಲಬೇವು, ಹೆಬ್ಬೇವು, ಹೀಗೆ ಐದು ಥರದ ಬೇವುಗಳು ಬರ್ತದೆ ಸ್ನೇಹಿತರೆ. ಇವು ಐದುಗಳನ್ನು ತೆಗೆದುಕೊಂಡು ಲಕ್ವ ಹೊಡೆದವರಿಗೆ ಕೊಟ್ಟರೆ, ಪಾರ್ಶ್ವವಾಯು ಆದವರಿಗೆ ಕೊಟ್ಟರೆ ತೀವ್ರವಾಗಿ ಗುಣಮುಖವಾಗುತ್ತದೆ. ಇದು ಅತ್ಯಂತ ಶ್ರೇಷ್ಠವಾದ, ಅತ್ಯಂತ ಪರಿಣಾಮಕಾರಿಯಾದ ಔಷಧೀಯ ಮರವಾಗಿದೆ. ಇದನ್ನು ಯಾವ ವ್ಯಕ್ತಿಯು ಮೂರು ತಿಂಗಳ ಕಾಲ ತೆಗೆದುಕೊಂಡರೆ ಆತನಿಗೆ ಯಾವುದೇ ರೋಗಗಳು ಬರುವುದಿಲ್ಲ ಸ್ನೇಹಿತರೆ, ಎಂಥದೇ ರೋಗಗಳು ಬರುವುದಿಲ್ಲ. ರೋಗ ಬಂದಿದ್ದರೂ ಕೂಡ ನಿವಾರಣೆ ಆಗುತ್ತದೆ ಸ್ನೇಹಿತರೆ. ಇದು ಅತ್ಯಂತ ಅಮೂಲ್ಯವಾದ ಮರವಾಗಿದೆ, ಬೇವಿನ ಮರ. ಇದಕ್ಕೆ ಲಿಂಗ ಲಿಂಬ ಕಲ್ಪ ಅಂತಲೂ ಕರಿತೀವಿ ಸ್ನೇಹಿತರೆ. ಇದು ಅತ್ಯಂತ ಔಷಧೀಯ ಗುಣವನ್ನು ಹೊಂದಿರತಕ್ಕಂಥ ಮರವಾಗಿದೆ.